Hi friends, welcome to Rajini Express. ನಾನು ರಜಿನಿ. ಅಂದಹಾಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹಾಸನದಲ್ಲಿ ಕಾಡಾನೆ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಮೃತಪಟ್ಟಂತಹ ದಸರಾ ಆನೆ ಅರ್ಜುನನ ಸ್ಮಾರಕ ನಿರ್ಮಾಣ ಕಾರ್ಯ ನೆನೆಗುದಿಗೆ ಬಿದ್ದಿತ್ತು. ತದನಂತರ ದರ್ಶನ್ ಅವರು ಮೇ 2ನೇ ತಾರೀಕು ಒಂದು ಟ್ವೀಟ್ ಮಾಡ್ತಾರೆ. ಆತನ ಸಮಾಧಿಗೆ ಯಾರು ದಿಕ್ಕು ದೆಸೆ ಇಲ್ಲದಂತೆ ಭಾಸವಾಗ್ತಾ ಇದೆ. ಆತನಿಗೆ ಸಲ್ಲಬೇಕಾದಂತಹ ಗೌರವ ಆದಷ್ಟು ಬೇಗ ದೊರಕಬೇಕು. ಇನ್ನೇನೋ ಮಳೆಗಾಲ ಬರ್ತಾ ಇದೆ, ಶುರು ಆಗೋಕ್ಕಿಂತ ಮುಂಚೆ ಒಂದೊಳ್ಳೆ ವ್ಯವಸ್ಥೆ ಆಗಬೇಕು ಅನ್ನೋದು ನಮ್ಮ ಕೋರಿಕೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ವೀಟ್ ಮಾಡಿದರು. ತದನಂತರ ಸ್ಮಾರಕ ನಿರ್ಮಾಣಕ್ಕೆ ಯಾವುದೇ ಕಾರ್ಯಗಳು ಪ್ರಾರಂಭ ಆಗಿರಲಿಲ್ಲ. ಸ್ವಲ್ಪ ದಿನದ ನಂತರ ಒಂದಷ್ಟು ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲೂ ಸುದ್ದಿ ಆಯಿತು. ಅದೇನು ಅಂತಂದರೆ, ದಸರಾ ಆನೆ ಅರ್ಜುನನ ಸ್ಮಾರಕ ನಿರ್ಮಾಣಕ್ಕೆ ದರ್ಶನ್ ಅವರು ನೆರವು ನೀಡಿದ್ದು, ಸ್ಮಾರಕ ನಿರ್ಮಾಣಕ್ಕೆ ಬೇಕಾದಷ್ಟು ಸ್ಲ್ಯಾಬ್ ಕಲ್ಲುಗಳನ್ನು ಅವರು ಕಳುಹಿಸಿಕೊಟ್ಟಿದ್ದಾರೆ. ಸಕಲೇಶ್ಪುರದ ಯಳಸೂರು ಸಮೀಪದ ದಬ್ಬಳ್ಳಿ ಕಟ್ಟೆ ನೆಡುತೋಪಿನಲ್ಲಿ ಕಲ್ಲುಗಳು ತಲುಪಿದ್ದು, ಈಗಾಗಲೇ ಸ್ಮಾರಕ ನಿರ್ಮಾಣದ ಕಾರ್ಯ ಆರಂಭ ಆಗಿದೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಈ ಸುದ್ದಿ ವೈರಲ್ ಆಗಿತ್ತು. ಎಂದು ಮತ್ತೆ ಮಾಧ್ಯಮದವರು ಆ ಒಂದು ಜಾಗಕ್ಕೆ ಹೋಗ್ತಾರೆ. ಅಲ್ಲಿದ್ದಂತಹ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಒಂದಷ್ಟು ಜನ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ಕೂಡ ಕೊಡ್ತಾರೆ. ನಮ್ಮ ಸ್ವಂತ ಹಣದಿಂದನೇ ನಾವು ಈ ಕೆಲಸವನ್ನು ಮಾಡ್ತೀವಿ, ನಮಗೆ ಯಾರ ಸಹಾಯನೂ ಬೇಡ ಅಂತ ಹೇಳಿ ಅದಕ್ಕೆ ತಗುಲೋ ವೆಚ್ಚ ಎಷ್ಟಾಗಿತ್ತೋ, ಯಾರು ತಂದುಕೊಟ್ಟಿದ್ರೋ, ನವೀನ್ ಅನ್ನೋ ಅವ್ರ ಹೆಸರೇನೋ ಹೇಳಿದ್ರು, ದರ್ಶನ್ ಅವರ ಅಭಿಮಾನಿ ಅಂತ. ನಾವು ಎಲ್ಲ ದುಡ್ಡನ್ನು ಕೂಡ ಅವ್ರಿಗೆ ನಾವು ವಾಪಸ್ ಮಾಡಿದ್ದೀವಿ ಅನ್ನೋ ಒಂದು ಮಾತನ್ನು ಹೇಳಿದ್ರು. ಸ್ಮಾರಕ ನಿರ್ಮಾಣಕ್ಕೆ ನಾವೇನಾದರೂ ಕೈ ಹಾಕಿದ್ರೆ ಮಳೆ ಬಂದು ಕೊಚ್ಕೊಂಡು ಹೋಗ್ಬಿಟ್ರೆ ನಮ್ಮ ಕೆಲಸ ಎಲ್ಲ ಹಾಳಾಗುತ್ತೆ, ಅದಕ್ಕೆ ನಾವು ಪ್ರಾರಂಭ ಮಾಡಿಲ್ಲ ಅನ್ನೋ ಒಂದು ಮಾತನ್ನು ಅವ್ರು ಹೇಳಿದ್ರು. ಮತ್ತು ಇನ್ನೊಬ್ಬರು ಮಾಧ್ಯಮಕ್ಕೆ ರಿಯಾಕ್ಷನ್ ಕೊಡ್ತಾರೆ, ಸ್ಮಾರಕ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಗೌರ್ಮೆಂಟಿಂದ ನಮಗೆ ಏನು ನೆರವು ಅಥವಾ ಮಾತುಕತೆ ಆರ್ಡರು ಆ ಥರ ಏನೂ ಇನ್ನೂ ಕೊಟ್ಟಿಲ್ಲ ಅನ್ನೋ ಒಂದು ಮಾತನ್ನು ಇನ್ನೊಬ್ಬರು ಹೇಳ್ತಾರೆ. ಅದೇನಾಗಿದೆಯೋ ಏನೋ ಗೊತ್ತಿಲ್ಲ, ಆದರೆ ಅರ್ಜುನನ ಸಮಾಧಿಗೆ ಒಂದೊಳ್ಳೆ ಸ್ಮಾರಕ ನಿರ್ಮಾಣ ಆಗಬೇಕು ಒಂದು. ಮತ್ತು ಇನ್ನೊಂದು, ದರ್ಶನ್ ಅವರು ಮತ್ತು ಅವರ ಅಭಿಮಾನಿಗಳು ಈ ಒಂದು ಕೆಲಸಕ್ಕೆ ನಿಸ್ವಾರ್ಥತೆಯಿಂದ ಒಂದು ಪ್ರಯತ್ನ ಪಟ್ಟರು. ಅದು ನಿಜವಾಗ್ಲೂ ಶ್ಲಾಘನೀಯ ಅಂತ ಹೇಳ್ಬೋದು. ಯಾರ ಸಹಾಯನೂ ಬೇಡ ಅಂತ ಹೇಳಿದ್ರಲ್ವ, ಮಾಡಲಿ ಬಿಡಿ ಅವರೇ. ಏನಂತೀರಾ ಫ್ರೆಂಡ್ಸ್? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಇವತ್ತು ಮೈಸೂರಲ್ಲಿ ದರ್ಶನ್ ಅವರು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ರು, ಚಾಮುಂಡಿ ತಾಯಿಯ ಆಶೀರ್ವಾದ ಪಡೆಯೋಕ್ಕೆ. ಈ ವಿಡಿಯೋನೂ ಕೂಡ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಯಾರೋ ನೀಟಾಗಿ ಶೂಟ್ ಮಾಡಿದಾರಪ್ಪ, ಇಷ್ಟು ದಿನ ಈ ಥರ ಸಿಗ್ತಾನೇ ಇರಲಿಲ್ಲ. ಅದು ನೋಡಿ ನನಗಂತೂ ನಿಜವಾಗ್ಲೂ ಖುಷಿ ಆಯಿತು. ಎನಿವೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಏನು ಅನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.